ನೀವು ಎಲ್ಲ ಮಕ್ಕಳ ಹಂಗ ಹಿಂಗ ಅನ್ನಕತ್ರ ಹೊಡಿಸ್ಕೊಂಡ್ ನನ್ನ ಕಣ್ ಚಕ್ರ ಬಿದ್ದ ಅಲ್ಲೇ ಬಿದ್ದಿಲ್ಲ ಕೆಳಗ್ರಿ. ಬಿದ್ದಿದ್ದು ಸರ್, ರಾಡ್ ಬಿದ್ದಿದ್ದು. ನಾವಾಗ ಆಳ್ ತೆಗ್ದ ಅಲ್ಲಿ ಹೊರ ತೆಗ್ದು ಬಿದ್ರು ಅವ್ನು ರಾಡಲ್ಲ. ಆ ತಳಗ್ ಬಿದ್ದು ರಾಡ ತಗೊಂಡ್ ಅದನ್ನ ಬಿಡಾಕ್ ಚಾಲು ಮಾಡಿದ್ರು. ಈ ತಲಿಗ್ರಿ ಸರ, ಇಲ್ಲಿ ಕಾ ಕೈಗ್ರಿ, ಇಲ್ಲಿ ಬೈಕಿಗ್ರಿ, ಎಲ್ಲ ಕಡೆ ಬಡತಾರ. ನಾವು ಕೊಲ್ಲಾಕು ಹೆಸರು ಅವ ಆ ನಮೂನಿ ಬಡತಾನ್ರಿ. ಕಿಡ್ನವ್ರ ವಕೀಲ್ ಸರ್, ಗೊತ್ತಿಲ್ಲ ಸರ್. ಗಿಡ್ನವ್ರ ವಕೀಲ ಅಂತನೂ ಗೊತ್ತಿಲ್ಲ ಸರ್. ಅಲ್ಲಿ ನಾವು ಟ್ರ್ಯಾಕ್ಟರ್ದಾಗ ದಗದ ಮಾಡ್ತಾರೆ, ಕೂಲಿ ಕೆಲಸ ಮಾಡಕ್ ಹೋಗ್ತಾರೆ. ಕೂಲಿ ಕೆಲಸ ಮಾಡಕ್ ಹೋಗಂದ್ರೆ ಅವನ ಎದಸ್ಲೋ ಜಗಳ ಹತ್ತತ್ ನಾ ಕೇಳ್ರಿ. ಕೇಳ್ಕೊಡದ ಅಲ್ಲಿ ಹೋಗ್ಕೊಡದ್ರಿ. ಅವ್ನ ಹೆಂಡತಿ ಕೇಳಿ, ಏ ಭಾವನ ನಾಟಕ ಬರ್ರಿ ನೀ ಅವ್ರು ಅಲ್ಲ ಚಪ್ಪಲ್ ಚಪ್ಪಲ್ ಬಿಡಾಕ ಚಾಲು ಮಾಡಿದ್ರೆ. ಚಪ್ಪಲ್ ಚಪ್ಪಲ್ ಬಿಡಾಕ ಚಾಲು ಮಾಡಿದ್ರೆ ಅವ ಅವ್ನ ಹೆಂಡತಿನ ಜಗಳ ನೋಡೋದ ನೋಡ, ಆಕಿ ಅವ್ನ ಹೆಂಡತಿ ಬಿಟ್ಟು ನೋಡೋದ್ರೆ ಇವ್ ರಾಡ್ ತಗೊಂಡ್ ಅಂತ ತಳ ಬಿದ್ದು ರಾಡ್ ತಗೊಂಡ್ ಅಂದ್ರೆ ರಾಡ ಬಿಡಾಕತ್ರೆ. ಇಲ್ಲೆಲ್ಲ ತಲಿಗ್ರಿ, ಕೈಗೆ ಎಲ್ಲಾ ಕಡೆ ಬಡದ್ರೆ, ಬೆನ್ನರಿ, ದುಬ್ಬ ಎಲ್ಲಾ ಕಡೆ ಬಡದಂದ್ರ ಅಂತದ ಬಡದ್ರ. ನಾವು ಬಡದ್ ನೋಡ್ಬೇಕಾದ್ರೆ ನೋಡಿ ಯಾರ ಮಾತಾಡಿ ಸಾ ಕುಲನ ಅದಾರ ಜಗಮಾಲ ಶೆಟ್ಟಪ್ಪ ಮಿಸ್ತ್ರಿ.
ದಿನ ನಮ್ಮ ದಲಿತ ಮುಖಂಡರಾಗಿರುವಂತ ಶೆಟ್ಟಪ್ಪ ಮೇಸ್ತ್ರಿ ಅವತನ ಮೇಲೆ ದಿನಾಂಕ ಹದಿನಾರು ತಾರೀಕು ಹಲ್ಲೆ ಆಗಿದೆ. ಕಾರಣ ಏನಂದ್ರ ಒಳಚರಂಡಿ ನಿರ್ಮಾಣ ಮಾಡ್ತಾ ಇರ್ತಾರ ಇವರು ಚಂದನ್ ಗಿಡ್ನವರು ಮತ್ತು ಈ ಶೆಟ್ಟಪ್ಪ ಹರ್ಜನ್ ಈತನು ಅಲ್ಲಿ ಕೆಲಸ ಮಾಡಕ್ ಹೋಗಿರ್ತಾನ. ಸಾಹೇಬ್ರ ನನ್ ಜೊತೆ ಜಗಳ ಮಾಡ್ಬೇಡ ಅಂದದಕ್ಕ, ಏ ನನ್ನೇನ್ ಕೇಳ್ತೀನೋ ನೀನ ಅಂತ ಹೇಳಿ ಅವನ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಿ ಮತ್ತ ಜಾತಿ ನಿಂದನೆ ಮಾಡುವಂತ ಕೆಲಸ ಮಾಡಿದಾನ. ಜ- ಜಾತಿ ನಿಂದನೆ ಮಾಡುವಂತ ಕೆಲಸ ಮಾಡಿದಾರ. ನಾವು ಕಾರಣ ಇಷ್ಟ ನಾವು ಕೇಳ್ಕೊತೀವಿ. ಯಾಕಂದ್ರ ಗೋಕಾಕದಾಗ ಮಹಾಲಕ್ಷ್ಮಿ ಜಾತ್ರೆ ನಿಮಿತ್ತವಾಗಿ ಎಲ್ಲಾ ಇಡೀ ಗೋಕಾಕ ತುಂಬೆಲ್ಲ ಅಭಿವೃದ್ಧಿ ಕೆಲಸ ಮಾಡ್ತಾ ಇದಾರ, ಅಭಿವೃದ್ಧಿ ಕೆಲಸ ಮಾಡ್ತಾ ಇದಾರ. ಈ ಅಭಿವೃದ್ಧಿ ಕೆಲಸಕ್ಕೆ ಅಡ್ಡಿಪಡಿಸ್ಬೇಕಂತೇಳಿ ಈ ವಕೀಲರಾತು, ಚಂದನ್ ವಕೀಲರಾತು, ಆಮೇಲೆ ಇನ್ನು ಮಾಂತೇಶ್ ಕಡಾಡಿ ಅವರಾತು, ಇವರೆಲ್ಲ ಶಾಸಕರ ಹೆಸರ ಇದನ್ನ ಆಗ್ಬಾರ್ದು ಅಂತ ಹೇಳಿ ಈ ರೀತಿ ಮಾಡ್ತಾ ಇದಾರೆ ಅನ್ಸುತ್ತೆ. ಯಾಕಂದ್ರ ಶಾಸಕರ ಈ ಜಾತ್ರೆ ನಿಮಿತ್ತವಾಗಿ ಸತತ ನಾಲ್ಕು ತಿಂಗಳುಗಳಿಂದ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಏನು ಒಳಚರಂಡಿಗಳಿದಾವಲ್ಲ, ಗಟರ ಎಲ್ಲೂ ನಿಲ್ಬಾರ್ದು, ಜಾತ್ರೆಗೆ ಬರುವಂತ ಜನಗಳಿಗೆ ಅನುಕೂಲ ಆಗಬೇಕು, ಪಾರ್ಕಿಂಗ್ ವ್ಯವಸ್ಥೆ ಆಯ್ತು, ಸತತ ನಾಲ್ಕು ತಿಂಗಳಿಂದ ಮಾಡ್ತಾ ಇದಾರೆ. ಆದ್ರೆ ಇವರೇ ಒಬ್ಬ ದಲಿತ ಹುಡುಗ ಯುವಕನ ಮೇಲೆ ಹಲ್ಲೆ ಮಾಡಿ ನಂತರ ಮತ್ತೆ ಹೋಗಿ ಆತ ಅವ್ರ ಮೇಲೆ ಹಲ್ಲೆ ಇದನ್ನ ಏನೋ ಕಂಪ್ಲೇಂಟ್ ಕೊಡೋದು ಈ ರೀತಿ ಮಾಡ್ತಾ ಇದಾರೆ. ತಕ್ಷಣ ಮಾನ್ಯ ಡಿ ಎಸ್ ಪಿ ಸಾಹೇಬರು ಕೂಡಲೇ ಅವರನ್ನ ಬಂಧಿಸುವಂತ ಕೆಲಸ ಮಾಡಬೇಕು. ಬಂಧನ ಮಾಡದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಇಡೀ ದಲಿತ ಪರ ಸಮುದಾಯ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚ- ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಶ್ವರ್ ಮಾರುತಿ ಗುರಜರ್.
ಪ್ರತಿಭಟನೆ ಯಾಕೆ ಯಾವ ಕಾರಣ ಸಲುವಾಗಿ ಮಾಡಿದ್ರಿ?
ಸರ, ದಲಿತ ಯುವಕನ ಮೇಲೆ ಇವತ್ತ ಹಲ್ಲೆ ಆಗೈತ್ರಿ. ಮೂರ್ ದಿನ ಆತ್ ಹಲ್ಲೆ ಆಗಿ. ಪೊಲೀಸರು ಯಾವುದೇ ರೀತಿ ಕಾನೂನು ಕ್ರಮ ತಗೊಂಡಿಲ್ಲ ಹಾಗೂ ಮಾನ್ಯ ಶಾಸಕರ ಹೆಸರನ್ನ ಕೆಡಿಸುವಂತ ಕೆಲಸ ಆಗತೈತಿ. ಅದಕ್ಕಾಗಿ ನಾವು ದಲಿತ ಮುಖಂಡರು ಎಲ್ಲರೂ ಎರಡು ತಾಲೂಕು ಜನ ಕೆ- ಕುಡ್ಕೊಂಡು ಇವತ್ತಿನ ದಿನ ಡಿ ಎಸ್ ಪಿ ಸಾಹೇಬರಿಗೆ ಮನವಿ ಮುಖಾಂತರ ಹೇಳತ್ತೇವ್ರಿ. ಇಲ್ಲ ಅಂತಂದ್ರ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡೋದಾಗಿ ಎಲ್ಲಾ ನಾಯಕರನ್ನು ಒಳಗೊಂಡ ಇವತ್ತಿನ ದಿನ ಇಲ್ಲಿ ಆಫೀಸ್ ಧರಣಿ ಕೂತೇವ್ರಿ.
ಸರ್, ನಿಮ್ಮ ಹೆಸರು?
ರಮೇಶ್ ಮೇಸ್ತ್ರಿ.